ಉಮೇದುವಾರಿಕೆ ಸಲ್ಲಿಸೋರ್ಗೆ ಕಾದಿತ್ತು ಶಾಕ್. ಮತದಾನದಿಂದ ವಂಚಿತರಾದ ಐನೂರು ಜನರು. ದಾವಣಗೆರೆಯ CHANNAGIRI ಪುರಸಭೆಯ ಹದಿನಾಲ್ಕನೇ ಸದಸ್ಯರಾಗಿದ್ದ ಅಸ್ಲಂ ಬೇಗ್ ಅಕಾಲಿಕ ಮರಣ ಹೊಂದಿದ್ದ ಹಿನ್ನೆಲೆಯಲ್ಲಿ ಹದಿನಾಲ್ಕನೇ ವಾರ್ಡ್ನ ಉಪಚುನಾವಣೆಯ ನಾಮಪತ್ರ ಸಲ್ಲಿಕೆಗೆ ಎರಡು ದಿನ ಬಾಕಿ ಇದೆ. ಈ ಉತ್ಸಾಹದಲ್ಲಿ ಚುನಾವಣೆಗೆ ಸ್ಪರ್ಧಿಸಲು ಕಾಂಗ್ರೆಸ್ ಪಕ್ಷ, ಸ್ವಾಭಿಮಾನಿ ಬಳಗದ ಪಕ್ಷೇತರ, ಬಿಜೆಪಿ, ಜೆಡಿಎಸ್ ಪಕ್ಷದ ವತಿಯಿಂದ ಅಭ್ಯರ್ಥಿಗಳು ಸ್ಪರ್ಧಿಸಲು ಮುಂದಾಗಿದ್ದಾರೆ. ಆದರೆ ಚುನಾವಣೆಗಾಗಿ ತಯಾರಿ ಮಾಡಿಕೊಳ್ಳುತ್ತಿರುವ ಬೆನ್ನಲ್ಲೇ ಹದಿನಾಲ್ಕನೇ ವಾರ್ಡ್ನ ಮತದಾರರ ಪಟ್ಟಿಯನ್ನು ಪಡೆದಂತಹ ಮುಖಂಡರಿಗೆ ಶಾಕ್ ಎದುರಾಗಿದೆ. ಕಳೆದ ಬಾರಿ ಮತದಾನ ಮಾಡಿದಂತಹ ಐನೂರು ಜನ ಮತದಾರರು ಮತದಾನದಿಂದ ವಂಚಿತರಾಗಿ ಹದಿಮೂರನೇ ವಾರ್ಡ್ನ ಹೊಸ ಮತದಾರರ ಮತ ಹಾಕುವಂತಾಗಿದೆ. ಅಲ್ಲದೆ ಈ ಹಿಂದೆ ಮತದಾನ ಮಾಡಿದಂತಹ ಸಾಕಷ್ಟು ಮತದಾರರ ಹಕ್ಕು ಕಸಿದುಕೊಳ್ಳುವಂತಾಗಿದೆ ಎಂದು ವಾರ್ಡ್ನ ಜನರು ಆರೋಪಿಸಿದ್ದಾರೆ.
ಈ ಹದಿನಾಲ್ಕನೇ ವಾರ್ಡ್ ಚುನಾವಣೆ ವಿಚಾರ ಏನಾಯ್ತಪ್ಪ ಅಂದರೆ, ಅಕಾಲಿಕ ಮರಣ ಹೊಂದಿದಂಥ ಅಸ್ಲಾಂ ಬೇಗ್ ಅವರು ಮರಣ ಹೊಂದಿರ್ತಾರೆ. ಆ ಒಂದು ಹದಿನಾಲ್ಕನೇ ವಾರ್ಡಿನ ಚುನಾವಣೆ ಈಗ ಬಂದಿದೆ, ಉಪ ಚುನಾವಣೆ ನಡೆಸಬೇಕಾಗಿದೆ. ಆದರೆ ಆ ಏನು ಹದಿನೆಂಟರ ಚುನಾವಣೆಯಲ್ಲಿ ವೋಟರ್ ಲಿಸ್ಟ್ ಇತ್ತಲ್ಲ, ಆ ವೋಟರ್ ಲಿಸ್ಟಲ್ಲಿ ಏನಾಗಿದೆಪ್ಪ ಅಂತ ಹೇಳಿದ್ರೆ, ಈ ರಾಜಣ್ಣ ಬಡಾವಣೆಯಲ್ಲಿ ಇರ್ತಕ್ಕಂಥ ಅರ್ಧ ನಾನ್ನೂರಿಂದ ಐದು ನೂರು ಜನ ಓಟನ್ನ ತೆಗೆದಾಕಿದ್ದಾರೆ. ಆದರೆ ಅದೇ ನಾನ್ನೂರು ಐನೂರು ಜನನ ಆ ಕಡೆ ಹದಿಮೂರನೇ ವಾರ್ಡಿಂದ ಜನನ ಸೇರಿಸ್ಕೊಂಡಿದ್ದಾರೆ. ಹಾಗಾಗಿ ನಾವು ಕೇಳೋದೇನಪ್ಪ ಅಂತಂದರೆ, ಏನು ಹದಿನೆಂಟು ಚುನಾವಣೆಯಲ್ಲಿ ನಡೆದಿತ್ತದೋ ಆ ಚುನಾವಣೆ ವಿಚಾರವಾಗಿ ಹದಿನೆಂಟು ವಿಧ ವೋಟರ್ ಲಿಸ್ಟಲ್ಲೇ ಚುನಾವಣೆ ನಡೆಸಬೇಕು ಅಂತ ಈ ಸಂದರ್ಭ ಕೇಳ್ಕೊತೇನೆ. ಹಾಗೂ ಏನು ನಾನ್ನೂರಿಂದ ಐನೂರು ಓಟ್ ತೆಗೆದಾಕಿದ್ದಾರೆ, ಆ ಐನೂರು ಓಟನ್ನು ಕೂಡ ಹೋದ ಸರಿ ಏನು ಮತದಾರರು ಹಾಕಿದ್ರಲ್ಲ ಆ ಮತದಾರರು ಈ ಸರಿನೂ ಕೂಡ ಅದೇ ರೀತಿಯಾಗಿ ಈ ಅದೇ ಥರ ಉಪ ಚುನಾವಣೆ ನಡೆಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೂಡ ಕೇಳ್ಕೊಂಡಿದ್ದೀವಿ. ಆದರೆ ಈ ಪುರಸಭೆಯಲ್ಲಿ ಇರ್ತಕ್ಕಂಥವ್ರು ಇದು ನಾವು ಚುನಾವಣೆ ನಡೆಸಲಿಕ್ಕೋಸ್ಕರನೇ ಇದು ಒಂದೇ ವಾರ್ಡನ್ನು ಅವರು ಒಂದು ಸರ್ವೆ ಮಾಡಿದ್ದಾರೆ. ಆದರೆ ಈ ಸರ್ವೆ ಮಾಡಿದ್ದು ಸರಿಯಲ್ಲ. ಮಾಡಿದ ಮೇಲೆ ಸರ್ವೆ ಮಾಡಿದ ಮೇಲೆ ಇಡೀ ಟೌನಿಗೆ ಪೂರ್ತಿ ಸರ್ವೆ ಮಾಡಬೇಕು. ಇದು ಒಂದೇ ವಾರ್ಡಿನ ಚುನಾವಣೆ ಮಾಡಲಿಕ್ಕೋಸ್ಕರನೇ ಈ ಸರ್ವೆನ ಅದಲು ಬದಲಾಗಿ ಮಾಡ್ಕೊಂಡ್ಬಿಟ್ಟು ಅವರು ಒಂದು ವೈಯಕ್ತಿಕವಾಗಿ ಒಂದು ಚುನಾವಣೆ ಗೆಲ್ಲಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದಾರೆ ಅಂತ ನನ್ನ ವೈಯಕ್ತಿಕ ವಿಚಾರ. ಆದರೆ ದಯಮಾಡಿ ಹದಿನೆಂಟು ಚುನಾವಣೆ ಏನು ನಡೆದಿತ್ತೋ ಆ ಪ್ರಕಾರವಾಗಿ ಈ ಚುನಾವಣೆ ಕೂಡ ಉಪ ಚುನಾವಣೆ ನಡೆಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಚ್ಛೆ ಪಡ್ತೇನೆ.
ಇದ್ರ ಕುರಿತು ಚುನಾವಣಾಧಿಕಾರಿಗಳಿಗೆ ಏನಾದ್ರು ಮನವಿ ಪತ್ರ ಕೊಟ್ಟಿದ್ದೀರಾ ಅಂತ?
ತಹಸೀಲ್ದಾರಿಗೆ ಮನವಣೆ ಇದನ್ನು ಕೊಟ್ಟಿದ್ವಿ. ಆಮೇಲೆ ಚುನಾವಣಾಧಿಕಾರಿ ಅರುಣ್ ಅವರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ. ಅವರು ನಮ್ಮಲ್ಲಿ ಚುನಾವಣಾ ಪಟ್ಟಿನೇ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ.
ತಹಸೀಲ್ದಾರ್ ಆಫೀಸಲ್ಲೂ ಕೂಡ ಹದಿನೆಂಟು ಚುನಾವಣಾ ಪಟ್ಟಿ ಇಲ್ಲ ಅಂತಾರೆ. ಪುರಸಭೆಯಲ್ಲಿ ಕೇಳಿದ್ರು ಕೂಡ ಹದಿನೆಂಟು ಚುನಾವಣಾ ಪಟ್ಟಿ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಮತದಾರ ಪಟ್ಟಿ ಎಲ್ಲಿ ಹೋಯ್ತು? ಹದಿನೆಂಟು ಚುನಾವಣೆ ಮತದಾರ ಪಟ್ಟಿ ಬೇಕು ತೆಗಿರಿ ಅಂತ ಹೇಳಿದ್ರೆ ತಹಸೀಲ್ದಾರ್ ಆಫೀಸರ್ ತೆಗ್ಸಿಲ್ಲ. ಆಮೇಲೆ ಮುನ್ಸ್ ಪುರಸಭೆ ಕೇಳಿದ್ರು ಕೂಡ ಅಲ್ಲೂ ಕೂಡ ನಮ್ಮಲ್ಲಿ ಹದಿನೆಂಟು ಚುನಾವಣೆ ಪಟ್ಟಿ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನನ್ನ ಹತ್ರ ಒಂದು ಪಟ್ಟಿ ಇತ್ತು, ಆ ಪಟ್ಟಿನ ತೊಗೊಂಬಂದು ಕೊಟ್ಟು ತಹಸೀಲ್ದಾರ್ಗೆ ತೋರಿಸ್ಬಿಟ್ಟು ಈ ಪಟ್ಟಿ ಪ್ರಕಾರ ಚುನಾವಣೆ ನಡೆಸ್ಬೇಕು ಅಂತ ಆ ಪಟ್ಟಿನ ಅವರಿಗೆ ಕೊಟ್ಟಿದ್ದೀವಿ. ಆ ಪಟ್ಟಿನ ಅವರು ನೋಡಿದರೆ ಹೊಸ ಪಟ್ಟಿಗೂ ಆ ಪಟ್ಟಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಹಾಗಾಗಿ ಏನಾಯ್ತಪ್ಪ ಅಂತಂದರೆ, ಈಗ ಹೊಸ ಚುನಾವಣೆಯ ಪಟ್ಟಿಯಲ್ಲೂ ಒಂಬೈನೂರ ಮೂವತ್ತಾರು ಓಟ್ ಮಾಡಿದ್ದಾರೆ, ಹಳೆದ್ರಲ್ಲೂ ಒಂಬೈನೂರ ಮೂವ ಎಂಬತ್ತಾರು ಓಟ್ ಇತ್ತು. ಅದ್ರ ಏನಾಗಿದೆಪ್ಪ ಅಂದರೆ ವಡ್ನಾಡ್ ರಾಜಣ್ಣ ಬ ಬಡಾವಣೆ ಇರ್ತಕ್ಕಂಥ ನಾನ್ನೂರಿಂದ ಐನೂರು ಓಟನ್ನು ಈ ಕಡೆ ಭಾಗದ್ದೆಲ್ಲ ತೆಗೆದಾಕ್ಬಿಟ್ಟು ಆ ಕಡೆ ಹದಿಮೂರನೇ ವಾರ್ಡಿಂದ ಸ್ವಲ್ಪ ಜನರನ್ನ ಸೇರಿಸ್ಕೊಂಡಿದ್ದಾರೆ ಅದಕ್ಕೆ. ಹಾಗಾಗಿ ನಾವು ಕೇಳೋದಿಷ್ಟೇ, ಏನು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ನಡೆದಿತ್ತು, ಆ ಚುನಾವಣೆ ಪಟ್ಟಿ ಪ್ರಕಾರನೇ ಈ ಉಪಚುನಾವಣೆ ನಡಿಬೇಕು ಅಂತ ನಮ್ಮಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದೇವೆ.
ಉಪಚುನಾವಣೆಯನ್ನು ಹಳೆ ಮತದಾರರ ಪಟ್ಟಿಯ ಮೂಲಕವೇ ಮಾಡಬೇಕು, ಇಲ್ಲವಾದಲ್ಲಿ ಈ ವಾರ್ಡ್ನ ಜನರು ಚುನಾವಣೆಯನ್ನು ಬಹಿಷ್ಕಾರ ಮಾಡುವುದಾಗಿ ಎಚ್ಚರಿಸಿದ್ದಾರೆ.
ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಚ ಪುರಸಭೆ ಚುನಾವಣೆಯಿಂದನ ನಾನು ಇಲ್ಲಿ ನಿಂತ್ಕೊಂಡಿದ್ದೆ. ಅದು ನನ್ನ ಒಂದು ಆಪೋಸಿಟ್ ಆಗಿ ಅಸ್ಲಂ ಬೇಗ್ ಅವರು ನಿಂತ್ಕೊಂಡಿದ್ರು. ಅವರು ಅಕಾಲಿಕ ಮರಣದ ಕಾರಣಾಂತರವಾಗಿ ಈಗ ಉಪಚ ಬೈ ಎಲೆಕ್ಷನ್ ಅಂದರೆ ಉಪಚುನಾವಣೆಯನ್ನು ನಡೆಸಲಾಗ್ತಾ ಇದ್ದು, ಈ ವಾರ್ಡ್ನಲ್ಲಿ ನಾವು ಇಪ್ಪತ್ತೆರಡು ವರ್ಷಗಳ ಕಾಲ ಇಲ್ಲಿ ವಾಸವಾಗಿದ್ದು, ಈ ಇಪ್ಪತ್ತೆರಡು ವರ್ಷಗಳಲ್ಲಿ ನಾವು ಇದೇ ಏರಿಯಾದಲ್ಲಿ ಓಟನ್ನು ಹಾಕ್ತಾ ಇದ್ದು, ಮತ್ತು ಸಾರ್ವಜನಿಕರೆಲ್ಲ ಇಲ್ಲಿ ಒಂದು ನಮ್ಮ ಬಡಾವಣೆ ಹದಿನಾಲ್ಕನೇ ವಾರ್ಡ್ನಲ್ಲಿ ಎಲ್ಲ ಜನ ಜನತೆಗಳಿಗೂ ಓಟ್ ಹಾಕ್ತಾ ಇದ್ರು. ಈ ಒಂದು ಉಪಚುನಾವಣೆಯಲ್ಲಿ ಅಧಿಕಾರಿಗಳು ಮತ್ತು ಓಟ್ ಜನ ಜನಪ್ರತಿನಿಧಿಗಳು ಸೇರ್ಕೊಂಡು ಅವರೆಲ್ಲ ಗೋಲ್ಮಾಲ್ ಮಾಡಿ ಈ ಒಂದು ಎಲೆಕ್ಷನ್ ಎಲೆಕ್ಷನ್ನಿಗೋಸ್ಕರನ ಎಲ್ಲ ಓಟ್ಗಳನ್ನು ನಮ್ಮ ಹದಿನಾಲ್ಕನೇ ವಾರ್ಡ್ನಲ್ಲಿರೋಂಥ ನಾನ್ನೂರಿಂದ ಐನೂರು ಓಟುಗಳನ್ನು ತೆಗೆದಾಕಿರ್ತಾರೆ.
ನಾನ್ನೂರಿಂದ ಐನೂರು
ನಮಗೆ ಈ ಒಂದು ನಾನ್ನೂರಿಂದ ಐನೂರು ಓಟುಗಳು ಏನಿದಾವೋ ನಮ್ಮ ಒಂದು ಹದಿನಾಲ್ಕನೇ ವಾರ್ಡು ಬಡಾವಣೆ ಬಡಾವಣೆಯಲ್ಲಿ ಆ ಓಟುಗಳನ್ನು ನಮಗೆ ಸೇರಿಸ್ಕೊಡ್ಬೇಕು ಸೇರಿಸ್ಕೊಡ್ಬೇಕು. ಮತ್ತು ನಮಗೇನು ಹದಿನಾಲ್ಕನೇ ವಾರ್ಡ್ನಲ್ಲಿ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಇದಿತ್ತೋ ಚುನಾವಣೆ ಇತ್ತೋ ಅದೇ ಥರ ನಮಗೆ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಚುನಾವಣೆ ನಡೆದಿತ್ತು,
ಏನು ಮತದಾರ ಪಟ್ಟಿ ಐತೆ, ನಮ್ಗೆ ಹೊಸ ಪಟ್ಟಿ ಬೇಡ ನಮಗೆ.
ಹದಿನೆಂಟು
ಹದಿನೆಂಟರಾಗೆ ಏನು ಮಾಡಿದಾರೋ ಆ ಅದ್ರಾಗೆ ಎಲೆಕ್ಷನ್ ಮಾಡಬೇಕು. ಅದು ಬಿಟ್ಟು ನಾವು ಅದನ್ನ ಸೇರ್ಸ್ಕೊಂಡ್ರೆ ನೀವು ಇನ್ನೊಬ್ಬ ಎಲೆಕ್ಷನ್ ಬಂದಾಗ ಸೇರ್ಸ್ಕೊಳ್ರಿ, ನೀವೇನಾರ ಮಾಡ್ಕೇಳ್ರಿ, ನಮ್ಗೆ ಅದು ಗೊತ್ತಿಲ್ಲ.
ಉಪಚುನಾವಣೆ.
ನಮಗೇನು ಉಪಚುನಾವಣೆ ಏನಾಯ್ತು, ಉಪಚುನಾವಣೆ ಉಪಚುನಾವಣೆ ಮಾಡಬೇಕು. ಹೊಸ್ತ ಮಾಡಿಸಿ ಅಂತ ನೀವು ಯಾವ್ದಾರ ಸೇರ್ಸ್ಕೊಳ್ರಿ, ನಮ್ಗೆ ಆ ಪ್ರಶ್ನೆ ಬೇಡ. ನಾವು ಏನು ಹೇಳ್ತೀವಿ ಅಂದ್ರೆ ನಮಗೆ ಇದೇ ಹದಿನಾಲ್ಕನೇ ವಾರ್ಡ್ ಏನು ಮತದಾರರು ಅದಾರೋ ಅದೇ ಮತದಾರರು ರಂಗನಾಥ ಬಡಾವಣೆ, ರಾಜಣ್ಣ ಬಡಾವಣೆಗೆ ಅದೇ ಮತದಾರರು ಓಟ್ ಹಾಕ್ಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.